ರೂಟು ನಮ್ಗೆ ಗೊತ್ತೇ ಇಲ್ಲ ಅದೇನು ಅನ್ನೋದು. ಯಾರಿಗಾನ ಬೇರೆ ಫೋನ್ ಮಾಡಿ ನಿಮ್ಮ ನಿಮ್ಮ ಸ್ಥಿತಿಗತಿ ಮಣ್ಣು ಅದು
ಅಣ್ಣ ನರಸಿಂಹರಾಜು ಅಂದ್ರೆ ನೀವೇ ಅಲ್ವಾ ಅಣ್ಣ? ಬಳ್ಳಾಪುರ ನರಸಿಂಹರಾಜು ಅಂದ್ರೆ ಯಾರಣ್ಣ?
ಅಣ್ಣ ಬಳ್ಳಾಪುರ ನೀವೇ ಅಲ್ವೇನಣ್ಣ ಬಳ್ಳಾಪುರದವರು?
ನಾವೇ. ಹಾ ಹಾ
ನೀವು ಬಿಸ್ನೆಸ್ ಈ ಥರ ಮಾತಾಡ್ಬೋದಾ? ಹುಣ್ಸೆ ಎಲೆ ಎಣ್ಸೋದಕ್ಕೆ ಕೂತ್ಕೊಂಡು ಎಣಿಸ್ಬೋದು ಅಣ್ಣ. ನೀವೇನ್ರಣ್ಣ ಹಿಂಗ್ ಮಾತಾಡ್ತೀರಾ? ಒಂದ್ ಎಲೆಗೆ ಒಂದ್ ರೂಪಾಯಿ ಹಿಂಗ್ ತಗೊಳ್ರಣ್ಣ. ಏಳು ಸಾವಿರ ರೂಪಾಯಿ
ನೀವೇ ತಗೊಂಬಿಡಿ ಅದ, ನೀವೇ ತಗೊಂಡು ನೀವೇ ನೀವೇ ಅದನ್ನ ಮಾಡ್ಬಿಡ್ರಿ ಸ್ವಾಮಿ. ನಮ್ಗೆ ಅಲ್ಲೇ ಮುಕ್ಕಾಲು ಭಾಗ ನೋಡಿ, ಮುಕ್ಕಾಲು ಭಾಗ ಅಲ್ಲೇ ನಮ್ದು ಸೌದು ನಿಂತು ನಿಂತು ಮುಗಿದು ಮುಕ್ಕಾಲು ಭಾಗ ನಮ್ಗೆ ಅಲ್ಲೇನ.
ನೀವು ಬಿಸ್ನೆಸ್
ಇದು ಕೇಳಿ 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 ಕಿವಿ ದಾರಿ ಕೇಳಲ್ಲ. ಆಮೇಲೆ ಮನೆಗೆಲ್ಲನ ಒಂದ್ ಸ್ವಲ್ಪ ನಮ್ದು ಫ್ಯಾಮಿಲಿ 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 ಇದು ಫ್ಯಾಮಿಲಿದು ಐತೆ ಒಂದ್ ಸ್ವಲ್ಪ.
ಅಣ್ಣ ನಿಮ್ದು ಫ್ಯಾಮಿಲಿ ಇದೆ, ಅದು ನಿಮಗೆ ಸಂಬಂಧಪಟ್ಟಿದ್ದಣ್ಣ. ನೀವು ಅವ್ರ ಇವ್ರನ್ನ ಮಡಿಕೊಂಡು ಎಲ್ಲ ಇತ್ಯರ್ಥ ಮಾಡ್ಕೊಂಡು ನಾವ್ ಹೇಳಿದ್ವಣ್ಣ, ನೀವು ಅವ್ರ ಮಡಿಕೋ ಅಂತ.
ಹ್ಮ್ ಏನ್ ಗೌಡ್ರು ನಮ್ಗೆ ತಿರುಗಿ ಅಂತ ಯಾರು ಯಾರು ಆಯ್ತು ಅಂತ ಹತ್ತು ವರ್ಷ ಆಯ್ತು ಅಂತ ಅವ್ರ ಅಪ್ಪ ಇರೋಗಿ ಹುಣಸೆ ಎಲೆಗೆ ಮುಚ್ಚಬೇಕಂತೆ, ನುಗ್ಗೆ ಎಲೆಗೆ ಮೇಲೆ ಹಾಕ್ಬೇಕಂತೆ, ಆಮೇಲೆ ಕಾಂಗ್ರೆಸ್ ಹೂವು ಬಿಡಿಸ್ಕೊಡ್ಬೇಕಂತೆ, ಒಂದು ಒಂದ್ ಎಲೆಗೆ ಒಂದ್ ರೂಪಾಯಿ ಕೊಡ್ತಾರಂತೆ.
ಅಲ್ಲ ನರಸಿಂಹಣ್ಣ, ಹಲೋ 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 hello Narasimha ನರಸಿಂಹಣ್ಣ
ಏ ಇಲ್ಲಣ್ಣ, ಎಲ್ಲ ಒಂದ್ ರೂಪಾಯಿ ಕೊಡಲ್ಲ ಅಣ್ಣ, ಖಂಡಿತ ಕೊಡಲ್ಲ. ಕೆಜಿ ಇನ್ನೂರೈವತ್ತು ರೂಪಾಯಿ.
ನರಸಿಂಹಣ್ಣ ಹಲೋ ನರಸಿಂಹಣ್ಣ,
ಓ
ನೀವು ನಾಲ್ಕು ಜನ ಅಲ್ವೇನಣ್ಣ ಮದುವೆ ಆಗಿರೋದು? ನಾಲ್ಕು ಜನಕ್ಕೂ ಹೇಳೋಣ ಒಂದೊಂದು ಸಾವಿರ ಕಿತ್ಕೊಂಬ ಅಂತ.
ನೀನ್ ಮದುವೆ ಮಾಡಿ ನೀನ್ ಬರ್ತ ಸ್ವಾಮಿ, ತಲೆ ಕೆಡಿಸ್ತಾರೆ. ನಾವು ಊರ್ ಕಡೆಗೆ ಹೋಗ್ ಊರ್ ಕಡೆಗೆ ಹಾ
ಸ್ವಾಮಿ ನರಸಿಂಹಣ್ಣವ್ರೆ, ನರಸಿಂಹಣ್ಣವ್ರೆ, ನಾವು ಹೇಳ್ತೇವೆ, ಮರ್ಯಾದೆಗೆ ಹೇಳ್ತಾ ಇದೀವಿ, ನೀವು ಕೆಟ್ಟ ಮಾತು ಬೈಬೇಡ್ರಿ ನಮ್ಗೆ.
ಹಾ
ನಾವು ದುಃಖದಲ್ಲಿದ್ದೀವಣ್ಣ, ನಮ್ಮ ಅಪ್ಪ ಸತ್ತಾಗ ಹತ್ತು ವರ್ಷ ಆಗೈತೆ.
ಹ್ಮ್
ಫೆಬ್ರವರಿ ಐದನೇ ತಾರೀಕು ಮಣ್ಣು ಮಾಡ್ಕೊಂಡಿದ್ದೀವಿ.
ಅದಕ್
ಆ ಮಣ್ಣು ಮಾಡಕ್ಕೂ ನೆಮ್ಮದಿಯಾಗಿ ಬಿಡಲ್ವಲ್ಲ ಅಣ್ಣ. ನಿಮ್ಮ ಮನೆ ಹಾಳಾಗುವಾಗ ನಿಮ್ಮ ಮನೆಗೆ ಒಂದ್ ಹೆಣ ಬೀಳ.
ನಿಮ್ಮ ಅಲ್ಲಿ ನಿಮ್ಮ ಅಪ್ಪ ತೀರೋದ್ರು ನಿಮ್ಮ ಅಪ್ಪ ತುಣ್ಣವಣ್ಣಲ್ಲ ಬಂದ್ ನಾವು ನಿಮ್ಮ ಅಮ್ಮದ ಹೋಗ್ ನೀನ್ ತಾಯಿನ ಕ್ಯಾದಾರ.
ಏ ಅಣ್ಣ, ನೀನು ಮಾವಿನ ಸೊಪ್ಪು ಇದನ್ನ ತಾಂಬತ್ತಿ ಅಂತ ಹೇಳಿದಲ್ಲ, ಅದ್ರ ಜೊತೆಗೆ ಹಂಗೆ ಹುಣ್ಸೆಹಣ್ಣು ಸೊಪ್ಪು ನುಗ್ಗೆ ಸೊಪ್ಪು ತಾಂಬರಣ. ಏಳು ಏಳು ಸಾವಿರ ಒಂದು, ನುಗ್ಗೆ ಸೊಪ್ಪು ಒಂಬತ್ತು ಸಾವಿರ ಬೇಕು.
ಹಾ ಹಾ ಹೋಗ್ತಾವ್ರೆ ಮಾತಾಡ್ಕೊಂಡು.
ಹಾ ಅಣ್ಣ
ಹಾ
ನರಸಿಂಹಣ್ಣ,
ಹೇಳ್ರಿ.
ನರಸಿಂಹಣ್ಣ ಕೊಡ್ರಿ ರೇ. ಯಾಕ್ರಿ ಸ್ವಾಮಿ ನೀವು ಇಷ್ಟೊಂದು ರೇ, ನಮ್ಮ ಮನೆಗೆ ಸಾವಾಗೈತೆ ಕಣ್ರಿ, ನಿಮ್ಮ ಅಪ್ಪ ಸತ್ತೋಗೈತೆ. ಹಲೋ
ಹಲೋ
ನರಸಿಂಹಣ್ಣ,
ಹಾ
ನರಸಿಂಹಣ್ಣ,
ಓ
ಸಾವು ಸಂಭವಿಸಿರ್ಬೇಕಾದ್ರೆ ಯಾಕಣ್ಣ ಇಷ್ಟೊಂದು ತಮಾಷೆ ಮಾಡಿ ಅವ್ರು ಯಾರ್ಯಾರ ಕೈಲೋ ಫೋನ್ ಕೊಡ್ತಿಲ್ಲಣ್ಣ?
ನರಸಿಂಹಣ್ಣ,
ಈಗ ನಾವು ಅದ ಎಲೆ ಬಿಡ್ತಾರೋ ಅಲ್ಲ, ಆ ದುಡ್ಡು ಬೇಡ, ಆಮೇಲೆ ನುಗ್ಗೆ ಎಲೆ ಬಿಡ್ತಾರೋ ಅಲ್ಲ, ದುಡ್ಡು ಬೇಡ, ಆಮೇಲೆ ಮೂಗು ನಟ್ಟು ಅದೆಂತದು ಹೋಗ್ಬಟ್ಟೆ ಎಲೆ ಬಿಡ್ತಾರೋ ಅಲ್ಲ, ನಾವು ನಮ್ಗೆ ಅದು ಗೊತ್ತ.
ಹಾ
ಇದನ್ನೇ ಹೊಸ ಕೇಳ್ತಾರೆ, ಅದು ಗೊತ್ತೇ ಇಲ್ಲ ಇವ್ರೆ.
ನರಸಿಂಹಣ್ಣ, ನರಸಿಂಹಣ್ಣ ಇಲ್ಲಿ ಕೇಳಿಸ್ಕೊ, ಇಲ್ಲಿ ನಾವು ಊಟ ತಿಂಡಿ ಇಲ್ದೆ
ಓ ಹಾ
ತಾಯಿ ನಾಳೆ ಸಾಯ್ ಸಾಯ್ತೀನಿ ನಿನ್ ತಾಯಿನ ಮನೆ ಮಠ ಬಿಟ್ಟು ತುಮಕೂರು ತುಮಕೂರು ಎಲ್ಲಿ ಹೋಗ್ದಂಗೆ
ಈಗ ನಮ್ಮ ಸ್ಕೂಲ್ ಬಿಟ್ಟು ಈಗ ಹದಿನೈದು ಇಪ್ಪತ್ತು ದಿನ ಆಗೈತೆ ಊಟ ಅಂತ ತಿಂದು. ಹಾ
ನಿಮ್ಮ ತುಳಿನ ತುಳಿ ಹಾಕ್ತಾರ ನಿನ್ ತಾಯಿನ ಬಟ್ಟೆ ಕರೋ ತಿಕ್ಕೆ ಯಾಕೆ ಅವರು ಅನ್ನ ಕಿತ್ತು ಹಾಳು ಮಾಡ್ತಾರ ನಮ್ಮ.
ಅಣ್ಣ ನಮ್ ಗ್ಯಾಸ್ಟ್ರಿಕ್ ಆಗೈತಣ್ಣ, ಯಾಕಣ್ಣ?
ಮೇಡ.
ನಮ್ಮಲ್ಲಿ ಒಂದು ವಾರ ತಿನ್ನಾಕಲ್ಲ ಅಚ್ಚುಕಟ್ಟಾಗಿ ಊಟ ತಗ್ತೀನಿ ನಾನು.
ಅಣ್ಣ ನಮಗ್ ಗ್ಯಾಸ್ಟ್ರಿಕ್ ಆಗೈತ್ ಕಣಣ್ಣ, ಯಾಕಣ್ಣ?
ಗ್ಯಾಸ್ಟ್ರಿಕ್ ಆದ್ರೆ ನೀನ್ ಕಿತ್ ಬಟ್ಟೆ ಕೆಮ್ಮಡು ಮನೇಲಿ ಯಾಕೆ ಕೂಸ್ಬಿಡ್ತೀಯ?
ಅಣ್ಣ ಗ್ಯಾಸ್ಟ್ರಿಕ್ ಆಗೈತಣ್ಣ, ನಾವೇನ್ ಮಾಡೋಣ?
ನಮ್ ರಸ ನೋಡ್ರಿ, ನಮ್ಮ ಯಾರು ಅಂಗಡಿ ಗೊತ್ತೈತೆ ನನ್ನ ಮಗ ಜಲ್ದಿ ಹಿಡಿದ್ರೆ ಕ್ಯಾಪ್ ಗೊತ್ತೈತೆ ಕಾಳು ನೋಡ್ರಿ. ಇವ್ರು ಅವ್ನು ಫುಲ್ ಊಟ ಮಾಡೋದು ನಾನು.
ನರಸಿಂಹಣ್ಣ, ನರಸಿಂಹಣ್ಣ,
ಒಂದು ಒಂದು ಏನ ಕಾಳು ಕಟ್ಟಿ ನೋಡ್ರಿ, ಬರೀ ಜಲ್ದಿ ಹಿಡಿದ್ರೆ ಒಂದು ಸಾರು ಮಾಡೋದು ಗ್ಯಾಪ್ ಗೊತ್ತೈತಿ. ನಮ್ಮ ಬೇಡ ಇಲ್ಲ ಒಂದು ಬಸ್ ಆರನ್ ಮಾಡ್ರಿ ಹೋಗಿ ಗ್ಯಾಪ್ ಬರ್ತೈತಿ. ಇವ್ರು ಏನ್ ಮಾಡೋದು ನಾನು?
ನರಸಿಂಹ ನರಸಿಂಹಣ್ಣ
ನರಸಿಂಹಣ್ಣ, ಹಲೋ
ಏನ್ ಕರ್ಮ ಮಾಡಿದ್ವಿ ನಾವು? ತಿನ್ನೋದು ನಮ್ಮ ಅನ್ನ, ಕುಡಿಯೋದು ನಮ್ಮ ನೀರು, ಇದ್ದ ನಮ್ಮ ಬಟ್ಟೆ, ತಾಯಿನ ಈ ಯಾವ ನನ್ನ ಮಕ್ಕಳು ನಮ್ಗೆ ತೊಡಗಿಸ್ಕೊಂಡ್ರು ಜನ್ಮಾದವ್ರು ಕಷ್ಟ ಕೊಟ್ಟಂಗ್ ಕೊಡ್ತಾವ್ರಲ್ಲ.
ಹಲೋ ನರಸಿಂಹಣ್ಣ.
ಏ ನರಸಿಂಹಣ್ಣ ಅನ್ಬೇಡ, ಮೂರ್ ಸಲ ಕೆರೆನ ಹೊಡೆದ್ಬಿಟ್ಟು ನನಗೆ ಫೋನ್ ಮಾಡ್ಬೇಡ್ರಿ.
ಅಣ್ಣ
ಸೊಪ್ಪು ತರಬೇಡ, ನುಗ್ಗೆ ಸೊಪ್ಪು ತರಬೇಡ. ಹಲೋ
ಹಲೋ,
ನೀನ್ ಹುಣಸೆ ಸೊಪ್ಪು ತರಬೇಡ, ನುಗ್ಗಿನ ಸೊಪ್ಪು ತರಬೇಡ.
ನರಸಿಂಹಣ್ಣ
ಆ ಕೂತ್ಕೊಳಕ್ಕೆ ವಾಸ್ಕರ್ಲು ಕೇರ್ ಮಾಡಕ್ಕ ಪರಂಗೆ ಮರ ನುಗ್ಗೆ ಮರ ಕೊಡಿಸ್ಬಿಡು ನರಸಿಂಹಣ್ಣ.
ಏ ಸ್ವಾಮಿ, ನಾನು ಯಾವ ಆಸ್ಪತ್ರೆಯಲ್ಲೂ ತಪ್ಪಿಸ್ಕೊಂಬಂದಿಲ್ಲ, ಏನಿಲ್ಲ. ಕರೆಕ್ಟಾಗಿ ಎಲ್ಲಿಂದ ಹೇಳಿ ಡಾಕ್ಟರ್ ಹೇಳಿ ನಿಮ್ಮನ್ನ ಗಾಡಿಯಲ್ಲಿ ಹಾಕಿ ಸೇರಿಸ್ತೀನಿ. ನಮ್ಮನ್ನ ಯಾಕೆ ಉಪಯೋಗಿಸ್ತಾರೆ? ನಿಮ್ಮ ಮನೆ ಮಕ್ಕಳು ಮನೆ ಮದುವೆ ಮಾಡ್ಬೇಕು, ನಾವು ಸಂಸಾರ ನಮ್ದು. ನಿಮ್ಮ ನಮ್ಮನ್ನ ಯಾಕೆ ಹಾಳು ಮಾಡ್ತೀರಾ? ನಿಮ್ಮ ಮಗು ನಮ್ಮ ಎದುರು ಸಿಕ್ಕೊಡ್ರಿ ಕೈಲಿ ಹೋಗ್ಬಿಟ್ರ.
ನರಸಿಂಹಣ್ಣ
ಆಯ್ನ ನೋಡ, ಅವ್ರು ಯಾರು ಅಲ್ಲಿ ಕುತ್ಕೊಂಡಿದ್ದಾರೆ, ಎದ್ದೋಗಪ್ಪ ಅಂತ ಅಂತ ಕಳ್ಸಿರ ಸಾಸಿಗೆ.
ನರಸಿಂಹಣ್ಣ ನರ್ ನರಸಿಂಹಣ್ಣ
ಇದು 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 ಕರೆನ್ಸಿ ಕಟ್ ಆಗ್ತಾ ಇದೆ ಬಿಡ್ರಿ, ನಮ್ದು ಕರೆನ್ಸಿ ಇಲ್ಲ.
ರೇ, ಫೋನ್ ಮಾಡಿರೋದ್ ನಾವ್ ಕಣ್ರಿ, ಕರೆನ್ಸಿ ಕಟ್ಟಾಕೆ. ನರಸಿಂಹಣ್ಣ
ಓ ಮಣ್ಣ
ನರಸಿಂಹಣ್ಣ ಅಣ್ಣ, ಇದು ಇದೊಂದೇ ಒಂದ್ಸರಿ ಲಾಸ್ಟ್ ಸರಿ ಕೇಳಿಸ್ಕೊಂಬಿಡು. ನರಸಿಂಹಣ್ಣ,
ಹಾ ಏನು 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 ಹೇಳಿ
ಊಟ ಇಲ್ದೇನೆ ಗ್ಯಾಸ್ಟ್ರಿಕ್ ಆಗಿ ಅಮ್ಮ.
ನೋಡಿ, ಇನ್ನು ಅಲ್ಲಿ ಏನು ಮಾಡೋಣ? ಅವ್ರ ಅಮ್ಮ ಬೇಡ, ಮನೆ ಒಳಗೆ ಹೋಗಿ ಅವ್ರು ಆಚೆಗೆ ಹೋಗ್ತಾರೆ, ಇಲ್ಲಿ ಬಂದು ಇವ್ರು ಇಲ್ಲಿ ಕಳಿಸ್ತಾರೆ. ನಾವ್ ಏನ್ ಮಾಡೋಣ? ಹ್ಮ್ ಏನ್ ಮಾಡೋಣ? ನೀವು ನಿಮ್ಮ ಅಮ್ಮನ ನಿಮ್ಮ ಇಲ್ಲಿ ಫೋನ್ ಮಾತಾಡ್ತಾ ಇರೋದು. ಮನಿಕ
ಹಲೋ,
ಹಲೋ.
ಏ ನರಸಿಂಹರಾಜು ಅವರೇ, ಈಗ ನಾವು ಒಕ್ಕೋಡಿ ಕ್ರಾಸಲ್ಲಿ ಇದ್ದೀವಿ, ಎಲ್ಲಿ ಎಲ್ಲಿಗೆ ಬಂದಿದೆ ಅಂತ ಹೇಳಿ ಆನೆ.
ಓ ಇದು ಬೆಟ್ಲೂರ್ ಬಾ ಡೌನಿಂದ ಸೀದಾ ಇದು ಏನು ತೆಂಗಿನ ತೋಟದಾಗ ಐತೆ ನೋಡಿ ಅವ್ರು ಇವರು ಏನಂದ್ರೆ ಪಾಲಾಕ್ಷಿ ಅಂತಲ್ಲ ಅವ್ರ ಅಂತಾರ ಅವ್ರ ಹೆಸರು.
ಹಾಂ ಹಾಂ
ಅವ್ರು ಫೋನ್ ಮಾಡಿದ್ರು ಸರ್, ನಾವು ಯಾರೋ ಇವರು ಅಂತದ್ದು ನಾನ್ ಫಾರೆಸ್ಟ್ ಅಂತಾರ.
ಹಾಂ ಆಯ್ತು ಆಯಿತು.
ಹಾ
ಈಗ ನಮ್ಗೆ ಕರೆಕ್ಟಾಗಿ ಅಡ್ರೆಸ್ ಹೇಳಿ ಹೆಂಗೆ ಹೋಗ್ಬೇಕು ನಾವು ಅಂತ.
ಏ ಒಬ್ಬ ಇದು ಭೀಮ್ಸಂದ್ರ
ಫುಲ್ ಎಲ್ಲ ಅಲರ್ಟ್ ಆಗ್ಬಿಡ್ರಿ, ಎಲ್ಲ ಫುಲ್ ಅಲರ್ಟ್ ಆಗ್ಬಿಡ್ರಿ. ಈ ಮುಂದ್ಗಡೆ ಎರಡು ಜೀಪ್ ಹೋಗ್ಲಿ, ಹಿಂದ್ಗಡೆಯಿಂದ ಬರಲಿ, ಫುಲ್ ಯಾರು ಯಾರು ಸಾರ್ವಜನಿಕರು ಯಾರು ತೋಟದೊಳಗೆ ಬರಬಾರ್ದು. ಎಷ್ಟು ಬಂದಿದ್ದೇವಂತೆ? ಎಷ್ಟು ಬಂದಿದೆ ನರಸಿಂಹರಾಜು?
ಎತ್ತಿಲ್ಲ ಫೋನ್ ಎತ್ತಲಿಲ್ಲ ಸರ್, ಅವ್ರು ತೆಂಗಿನ ಮರದ ಮೇಲೆ ಕುಂತಿದ್ದೀವಿ ಅಂತ ಅಂದ್ರು, ಫೋನ್ ಎತ್ತಲಿಲ್ಲ.
ನೀವು ಒಂದು ಕೆಲಸ ಮಾಡಿ, ನಿಮಗೆ ಸ ನೀವು ಅರ್ಜೆಂಟು ಒಕ್ಕೋಡಿ ಕ್ರಾಸಿಗೆ ಬನ್ನಿ ಗಾಡಿ ತಗೊಂಡು.
ಹಾ ನನಗೆ ಕಣ್ ಕಾಣಲ್ಲ ಎಷ್ಟೊತ್ನಾಗ,
ಏಯ್ ಬನ್ರಿ ರೇ ಸ್ವಾಮಿ, ತಮಾಷೆ ಮಾಡೋದು ಬಿಟ್ಟು ಜಲ್ದಿ ಬನ್ರಿ, ಪ್ರಾಣಗಳು ಉಳ್ಸನ್ ಬನ್ರಿ,
ಕಣ್ ಕಾಣಲ್ಲ ಸ್ವಾಮಿ.
ಪ್ರಾಣಗಳು ಉಳ್ಸನ್ ಜಲ್ದಿ ಬನ್ರಿ ಗಾಡಿ ತಗೊಂಡು ಒಂಚೂರು.
ಏ ನನಗೆ ಖಂಡಿತ ನಾನು ಸುಳ್ಳು ಹೇಳೋದಿಲ್ಲ ಸ್ವಾಮಿ, ನನ್ನ ಕೈಲಿ ಬರಕ್ ಆಗಲ್ಲ.
ಮತ್ತೆ ಈಗ ಎಲ್ಲದ ಕರೆಕ್ಟಾಗಿ ಅಡ್ರೆಸ್ ಹೇಳಿ.
ಒಕ್ಕೋಡಿ ಒಕ್ಕೋಡಿ ಧರ್ಮಪಾಲ್
ಹಾಂ ಹಾಂ
ಅವರ ತೋಟದಾಗೆ
ಅಲ್ಲೇನು ಮಾಡ್ತಾವಂತೆ?
ಅಂತ ಒಂದೇ ಸಲ ಇವ್ರು ಬರೋ ಹೊತ್ತಿಗೆ
ಏ
ಸಾವು ಬ ಸಾವು ಬದುಕಿನಾಗಿದ್ದೀವಿ ಅಂತ ಅಂತ ವರ್ಷ ತಪ್ಪಿಸ್ಕೊಂಡವ್ರಂತೆ.
ಅವ್ರು ತೋಟದೊಳಗೆ ಇಷ್ಟದಾಗ ಏನು ಮಾಡ್ತಿದ್ರಂತ ಅವರು?
ಏನು ಸರ್, ನಾನು ಸಡನ್ ಆಗಿ ಫೋನ್ ಮಾಡಿದ್ರು, ನಾವು ನಾಗಣ್ಣರು ಅಂತ ಫೋನ್ ಮಾಡಿದ್ರು ಸರ್, ನಾಗಣ್ಣ ಅಂತ ಇತ್ತು ಮೊಬೈಲಾಗೆ.
ಈಗ ಎಷ್ಟವೆ ಅಂತ ಆನೆ?
ಖಂಡಿತ ತಿರ್ಗಾ ಫೋನ್ ಮಾಡೋ ಹೊತ್ತಿಗೆ ಅವರು ಎತ್ತಲಿಲ್ಲ ಸರ್.
ಈಗ ನೀನು ಬಂದರೆ ಎಷ್ಟು ಹಿಡಿತೀಯ ಆನೆ?
ಹಾ
ನೀನು ಬಂದರೆ ಎಷ್ಟು ಹಿಡಿತೀಯಪ್ಪ ಆನೆ?
ಆನೆ ಹಿಡಿತೀಯಾ?
ನೀನು ಈಗ ಜೀಪ್ ತಗೊಂಡು ನಿಮ್ಮ ಅಂತಕ್ಕೆ ಬಂದ್ಬಿಡ್ತೀನಿ, ನೀನು ಬಂದರೆ ಒಂದು ಎರಡನೇ ಆನೆ ಹಿಡಿತೀಯ ಅಲ್ವಾ ನೀನು?
ಹಾ ರೇ ಇವು ಈ ಆನೆನ ನಾನು ಹಿಡಿಯನ?
ಹ್ಞೂ
ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಅಥವಾ ಇವರು ಈ ಇದೆಂತದು ಹಳ್ಳಿ ಹಳ್ಳಿ ಮೇಲೆ ಮೈಕ್ ಹಾಕ್ಕೊಂಡು ಬೊಂಬರಾಟ ಆಡ್ಕೊಂಡು ಕುಳಿತಿದ್ರು ಅವರು ನೀವು?
ಯೋ ಅವನ
ಹೌದು, ಮತ್ತೆ ಆನೆ ಆನೆ ಹಿಡಿಯೋಕ್ಕಾಗ್ತದೆ ನಾವು?
ಹಾಂ
ಆನೆ ಹಿಡಿಯೋಕ್ಕಾಗ್ತದೆ ನಮ್ಮ ಮನುಷ್ಯರು. ಆನೆ ಹಿಡಿಯಂಗಿದ್ರೆ ಹೋಗಿ ಐದು ನಿಮಿಷಕ್ಕೆ ಗಾಣ ಹೂವು ಬಿಟ್ಟು ಅಥವಾ ಬಲೆ ಬಿಟ್ಟು ನಿಮ್ಕೊಂಬರೋ ಮಲಗೆಟ್ಟು ಹಿಡಿಯೋಕೆ ಮಲನೇ ಹಿಡಿಯಕ್ ಮಲನೇ ಹಿಡಿಯಕ್ಕಾಗಲ್ಲ.
ಮತ್ತೀಗ
ಕಿತ್ತು ಕಿತ್ತು ಕೈ ಕೊಟ್ಟು ಓಡ್ದದೆ ಅಂತಂದ್ರಾಗೆ ಒಂದೇ ಒಂದ್ಸಲ ಸ್ವಾಣದಾಗ ಹಿಂಗ್ ಅಂತಿದ್ದಂಗೆ ಹೊತ್ತೇನಿದ್ರು ಹೊರಟೋಗ್ತಾರೆ ಅಂತಂದ್ರೆ ನಾನು ಹಿಡಿಯನ?
ಮತ್ತೀಗ
ಹಾ
ನೀನು ನಾವು ಮನುಷ್ಯರು, ಮತ್ತೆ ನನಗೆ ಫೋನ್ ಮಾಡಿದ್ದೀಯ ಆನೆ ಹಿಡಿ ಬರ್ರಿ ಅಂತ.
ರೇ ಸ್ವಾಮಿ, ನಿಮ್ದು ಅದೇನ ಇವು ಉಸುರು ಸುರ್ ಸುರ್ ಸುರು ಬತ್ತಿ ಅಂತ ಏನೇನೋ ಮತ್ ಬರೋದು ಏನೇನೋ ಐತೆ ಅಂತ ಅಂದ್ರಲ್ಲ, ನಿಮ್ದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಗನ್ನು ಪನ್ನು ಇರ್ತೈತೆ, ಹೋಗ್ತೀರ? ನಾವು ಬಂದು ಹೋಗಿ ಹಿಡ್ಕೊಂಬರೋಣ. ಇದು ಇದಕ್ಕೆ ಇದು ಕೋಳಿ ಕೆಟ್ಟೋದ್ರೆ ಕಾವಿ ಕುಂತಿರೋದು ಕಾವಿ ಕುಂತಿರೋದು ಹಿಡಿ ಹಿಡ್ಕ ಹೇಗೆ ಹೋದ್ರೆ ಮಕ್ಕು ಹೋಗ್ತೈತಿ.
ಈಗ ನೋಡು, ಈಗ ಊಟ ಮಾಡಿದ್ದು ಬತ್ತ ಊಟ ಮಾಡ್ಕೊಂಡಿದೀವಿ, ಊಟ ಮಾಡಿ ಹೊಲ್ಟಿದೀವಿ.
ಹಾ ನಿಮ್ಮ ಅವ್ವನ್ ಬೆಂಕ್ ಸತಕ್ ಒಂದ್ ಬಿಟ್ಬಿಡು. ಹಾ, ನಿಮ್ಮ ಅಮ್ಮನ್ ಮಕ್ಕೊಂದ್ ಬಿಟ್ಬಿಡು ನೀನ್ ತಾಯಿನ. ಏ ನಾವ್ ಯಾವ ಆನೆನೂ ಇಲ್ಲ, ಗುಂಜು ಇಲ್ಲ, ಯಾಕಯ್ಯ ಸುಮ್ನೆ.